R C B ತನ್ನ ಮುಂದಿನ ಪಂದ್ಯವನ್ನ ಎದುರಿಸ್ತಾ ಇರೋದು ಬದ್ಧ ವೈರಿ ಅಂತಾನೆ ಅನ್ಸ್ಕೊಂಡಿರುವ csk ಅನ್ನ. ಅದು csk ಅನ್ನ ಹೋಮ್ ಗ್ರೌಂಡ್ ಅಲ್ಲಿ ಎದುರಿಸ್ತಾ ಇದೆ, ಬೆಂಗಳೂರಲ್ಲಿ ಎದುರಿಸ್ತಾ ಇದೆ ಅಂದ್ರೆ ಈ ಸಾರಿ ಅಂತೂ ಅಭಿಮಾನಿಗಳ ಜೋಶ್ ನೆಕ್ಸ್ಟ್ ಲೆವೆಲ್ಗಿರುತ್ತೆ. ಯಾಕಂದ್ರೆ R C B Chennai ಮೇಲೆ ಗೆದ್ರೆ ಪ್ಲೇ ಆಫ್ ಅಲ್ಲಿ RCBಗೆ ಸ್ಥಾನ ಖಚಿತ ಆಗುತ್ತೆ. ಅಂದ್ರೆ ಎಂಟು ಮ್ಯಾಚ್ ಗೆಲ್ಲೋ ಮೂಲಕ ಹದಿನಾರು ಪಾಯಿಂಟ್ಸ್ ಮುಖಾಂತರ ಟೇಬಲ್ ಟಾಪ್ ಅಲ್ಲೇ ಇದ್ಕೊಂಡು ಅದು ನಂಬರ್ ಒನ್ ಆರ್ ಟೂ ಈ ಎರಡು ಸ್ಥಾನದಲ್ಲಿ ಒಂದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ R C B ಹತ್ರ ಆಗುತ್ತೆ. ಮೊನ್ನೆ ಅಷ್ಟೇ ರಜತ್ ಪಾಟೀದಾರ್ ಹೇಳಿದ್ದಾರೆ, ನಮ್ಮ ಗುರಿ ಟಾಪ್ ಫೋರ್ ಅಲ್ಲಿ ಇರೋದಲ್ಲ, ಟಾಪ್ ಟೂ ಅಲ್ಲಿ ಇರೋದು ಅಂತ. ಅಂದ್ರೆ chennaiಯನ್ನ ಸೋಲ್ಸೋದಕ್ಕೆ R C B ready ಆಗಿದ್ದಾರೆ. ಇನ್ನು ಫ್ಯಾನ್ಸ್ ಅಂತೂ ಅದು ನಮ್ಮ ಹೋಮ್ ಗ್ರೌಂಡ್ಗೆ ಬರ್ಲಿ, ಅವ್ರನ್ನ ಇಲ್ಲಿ ಹೊಡಿಬೇಕು, ನಾವು ಹೋಗಿ chepaukಲ್ಲಿ chennaiಯಲ್ಲಿ ಹೊಡೆದಿದ್ದಾಯ್ತು, ಇನ್ನು ನಮ್ಮ ಚಿನ್ನಸ್ವಾಮಿಯಲ್ಲಿ csk ಅನ್ನ ಸೋಲ್ಸೋದ್ರ ಮಜಾನೇ ಬೇರೆ ಅಂತ ಇದ್ದಾರೆ. ಇನ್ನೊಂದ್ ಕಡೆ ನೋಡಿದ್ರೆ ಆ ಕಡೆ csk ಆ ಇನ್ನು ಲೆವೆನ್ನೇ ಸೆಟ್ ಆದಂಗೆ ಕಾಣಿಸ್ತಾ ಇಲ್ಲ. ಎಲ್ಲ ಹೊಸಬ್ರನ್ನ ತಂದು ಒಂದಷ್ಟು ಟೀಮ್ ಲೆವೆನ್ ಸೆಟ್ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಇನ್ ಏನು ಈ ಟೂರ್ನಮೆಂಟ್ ಅರ್ಧ ಮುಗಿತಾ ಬಂದ್ರು ಕೂಡ ಲೆವೆನ್ನೇ ಸೆಟ್ ಆದಂಗಿಲ್ಲ. ಋತುರಾಜ್ ಗಾಯಕ್ವಾಡ ಇಂಜುರಿಯಾಗಿ ಹೋಗಿದ್ದಾರೆ. ಇನ್ನೊಂದ್ ಕಡೆ ಓಪನರ್ಸ್ ಇನ್ನು ಯಾರು ಅಂತ ಸರಿಯಾಗಿ ಕನ್ಫರ್ಮ್ ಆಗಿಲ್ಲ. ಅಲ್ಲಿ ಶೇಖ್ ರಶೀದ್ ಆಡ್ತಾರೆ, ಆಯುಷ್ ಮಾತ್ರೆ ಆಡ್ತಾ ಇದ್ದಾರೆ. ಇನ್ನು ಯಾರು ಸೆಟ್ ಆದಂತ ಟೀಮ್ ಅಲ್ಲ. ಹಾಗಾಗಿ RCBನ ಸೋಲಿಸ್ತಾರೆ, ಸೋಲಿಸ್ತೀವಿ ಅನ್ನೋ ಯಾವ ಹೋಪ್ ಕೂಡ chennai ಏನು CSKಗಿಲ್ಲ. chennai ಫ್ಯಾನ್ಸು ಈ ಸಾರಿ ಈ ಮ್ಯಾಚ್ನ ಬಗ್ಗೆ ಮಾತಾಡೋದೇ ಬಿಟ್ಟಿದ್ದಾರೆ. ಯಾಕಂದ್ರೆ ಈ ಸಾರಿ R C B ಇರೋ ಲಯ ನೋಡ್ತಾ ಇದ್ರೆ ಏನಾದ್ರೂ ದಾಖಲೆಯ ಮೊತ್ತದಲ್ಲಿ ಹೀನಾಯವಾಗಿ ಸೋಲ್ದೇ ಇದ್ರೆ ಸಾಕು. ಅದು ಕೂಡ ಹೋಮ್ ಗ್ರೌಂಡ್ ಅಲ್ಲಿ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಏನು R C B ಈಗ ಗೆಲುವಿನ ಲಯಕ್ಕೆ ಬಂದಿರೋದು ಬೇರೆ ನೋಡಿದ್ರೆ ಈ ಸಾರಿ ಅಂತೂ cskಗೆ ಸತತ ಎರಡು ಮ್ಯಾಚ್ಗಳ ಸೋಲೆ ಗತಿ R C B ಮೇಲೆ. ಇನ್ನ ಈ csk ವಿರುದ್ಧದ ಪಂದ್ಯದಲ್ಲಿ ಚೇಂಜ್ ಏನಿರುತ್ತೆ ಅಂದ್ರೆ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನಾದ್ರೂ ಬದಲಾವಣೆ ಇರುತ್ತಾ? ದೇವದತ್ ಪಡಿಕಲ್ ಅಂತೂ ಖಂಡಿತ ಆಡಿಸ್ತಾರೆ. ಯಾಕಂದ್ರೆ ಕಳೆದ ಮ್ಯಾಚ್ ಅನ್ನು ಚೆನ್ನಾಗಿ ಆಡದೇ ಇದ್ರು ಕೂಡ ದೇವದತ್ ಪಡಿಕಲ್ ಆದ್ರೆ ಹಿಂದಿನ ಮ್ಯಾಚ್ ಅಲ್ಲಿ ಹೋಮ್ ಗ್ರೌಂಡ್ ಅಲ್ಲಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿ ಅರ್ಧ ಶತಕ ಗಳಿಸಿದ್ರು. ಕನ್ನಡಿಗರನ್ನ ಮತ್ತಷ್ಟು ಆಡಿಸ್ಲಿ, ಚಿನ್ನಸ್ವಾಮಿಯಲ್ಲಿ ಮನೋಜ್ ಬಾಂಡ್ಗೆ ಅವ್ರನ್ನ ಆಡಿಸ್ಲಿ ಅನ್ನುವಂತ ಫ್ಯಾನ್ಸ್ಗಳಿಂದ ಒಂದು ಆಶಯ ಇದೆ. ಒಂದೇ ಒಂದು ಮ್ಯಾಚ್ ಅವಕಾಶ ಕೊಟ್ಟಿದ್ದೀರಾ, ಸೊ ಇನ್ನೊಂದು ಅವಕಾಶ ಕೊಟ್ರೆ ಖಂಡಿತ ಅವರು ಮಿಂಚ್ತಾರೆ ಅನ್ನುವಂಥ ಒಂದು ಫ್ಯಾನ್ಸ್ಗಳ ಆಶಯಕ್ಕೆ R C B management coach ಏನ್ ಮಾಡ್ತಾರೆ, ಮನೋಜ್ ಬಾಂಡ್ಗೆ ಆಡಿಸ್ತಾರಾ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ. ಆದ್ರೆ ಈ ಸಾರಿ chennaiಯನ್ನ ಸೋಲ್ಸೋದ್ರಲ್ಲಿ ಅನುಮಾನನೇ ಇಲ್ಲ R C B ಚಿನ್ನಸ್ವಾಮಿಯಲ್ಲಿ.